ವಿಧಾನಸಭೆ ವಿಧಾನಸಭೆಯಿಂದ ಅಂಗೀಕರಿಸಲಾದ ರೂಪಿಸಲಿರುವ ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ವಿಧೇಯಕವನ್ನು ಎರಡು ಸಾವಿರದ ಇಪ್ಪತ್ತರನ್ನು ಪರಿಶೀಲಿಸಬೇಕೆಂದು ಸೂಚಿಸುತ್ತೇನೆ.
ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ವಿಧೇಯಕ ಇಪ್ಪತ್ನಾಲ್ಕನ್ನು ಪರಿಶೀಲಿಸಬೇಕೆಂದು ಪ್ರಸ್ತಾವನೆ ಮಂಡಿಸಲಾಯಿತು. ಮತ್ತೆಲ್ಲರೂ ಹೇಳದೈತೇನ್ರಿ ಸಚಿವರೇ? ಏನೋ ಹೇಳದೈತೇನೆ?
ನಮ್ಮ ಕನ್ನಡ ಫಿಲಿಂ ಇಂಡಸ್ಟ್ರಿ ನೂರು ವರ್ಷ ಆಗ್ಲಿಕ್ಕೆ ಬಂದಿದೆ ಸಭಾಧ್ಯಕ್ಷರೇ. ಈ ಕನ್ನಡ ಫಿಲಿಂ ಇಂಡಸ್ಟ್ರಿ ಅಂತ ನಾವೇನು ಹೇಳ್ತೀವಿ, ಇದೇನು ನಾವು ಬಿಲ್ ಅನ್ನು ತಂದಿದ್ದೀವಿ, ಕರ್ನಾ ಕರ್ನಾಟಕ ಸಿನಿ ಹಾಗೂ ಕಲ್ಚರಲ್ ಆಕ್ಟಿವಿಟೀಸ್ ವೆಲ್ಫೇರ್ ಬಿಲ್ ಏನಿದೆ, ಸುಮಾರು ನೂರಾರು ವರ್ಷದಿಂದ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಈ ರಿಲೇಟೆಡ್ ಇರ್ತಕ್ಕಂಥ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ ಇದೆ. ಇದು ವಿಶೇಷವಾಗಿ ನಾವು ಒನ್ ಪರ್ಸೆಂಟ್ ಮಿನಿಮಮ್ ಟೂ ಪರ್ಸೆಂಟ್ ವರೆಗೆ ಸೆಸ್ ಹಾಕಿದ ಮುಖಾಂತರ ನಾವು ಸೆಸ್ನ ಕಲೆಕ್ಟ್ ಮಾಡಿ ಸರ್ಕಾರದ ಸಹಭಾಗಿತ್ವವಾಗಿ ಈ ಒಂದು ಫಂಡ್ ಅನ್ನ ಮಾಡಿ ಬೋರ್ಡ್ ಮುಖಾಂತರ ಈ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚಿರ್ತಕ್ಕಂಥ ಈ ಒಂದು ಕಾರ್ಮಿಕರಿಗೆ, ಈ ಒಂದು ಇಂಡಸ್ಟ್ರಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ವಿಶೇಷವಾಗಿ ಇದರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿದವರು ಕೂಡ ಬರ್ತಾರೆ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿದವರು ಕೂಡ ಇರ್ತಾರೆ, ಕರ್ನಾಟಕ ಜಾನಪದ ಅಕಾಡೆಮಿ, ಕರ್ನಾಟಕ ಲಲಿತಕಲಾ ಅಕಾಡೆಮಿ, ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಹಾಗೂ ಕರ್ನಾಟಕ ಬಯಲಾಟ ಅಕಾಡೆಮಿ ಎಸ್ಟಾಬ್ಲಿಷ್ ಗೌರ್ಮೆಂಟ್, ಅದ್ರ ಜೊತೆಗೆ ಇನ್ನ ಬೇರೆ ಬೇರೆಯವರು ಕೂಡ ಆಡ್ ಮಾಡಿ ಈ ಒಂದು ಕ್ಷೇಮಾಭಿವೃದ್ಧಿ ಆಗುತ್ತೆ.
ಪ್ರಶ್ನೆ ಏನೆಂದರೆ ವಿಧಾನಸಭೆಯಿಂದ ಅಂಗೀಕಾರ
ವಿಧಾನಸಭೆ ವಿಧಾನಸಭೆಯಿಂದ ಅಂಗೀಕರಿಸಲಾದ ರೂಪಿಸಲಿರುವ ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ವಿಧೇಯಕವನ್ನು ಎರಡು ಸಾವಿರದ ಇಪ್ಪತ್ತರನ್ನು ಪರಿಶೀಲಿಸಬೇಕೆಂದು ಸೂಚಿಸುತ್ತೇನೆ.
ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ವಿಧೇಯಕ ಇಪ್ಪತ್ನಾಲ್ಕನ್ನು ಪರಿಶೀಲಿಸಬೇಕೆಂದು ಪ್ರಸ್ತಾವನೆ ಮಂಡಿಸಲಾಯಿತು. ಮತ್ತೆಲ್ಲರೂ ಹೇಳದೈತೇನ್ರಿ ಸಚಿವರೇ? ಏನೋ ಹೇಳದೈತೇನೆ?
ನಮ್ಮ ಕನ್ನಡ ಫಿಲಿಂ ಇಂಡಸ್ಟ್ರಿ ನೂರು ವರ್ಷ ಆಗ್ಲಿಕ್ಕೆ ಬಂದಿದೆ ಸಭಾಧ್ಯಕ್ಷರೇ. ಈ ಕನ್ನಡ ಫಿಲಿಂ ಇಂಡಸ್ಟ್ರಿ ಅಂತ ನಾವೇನು ಹೇಳ್ತೀವಿ, ಇದೇನು ನಾವು ಬಿಲ್ ಅನ್ನು ತಂದಿದ್ದೀವಿ, ಕರ್ನಾ ಕರ್ನಾಟಕ ಸಿನಿ ಹಾಗೂ ಕಲ್ಚರಲ್ ಆಕ್ಟಿವಿಟೀಸ್ ವೆಲ್ಫೇರ್ ಬಿಲ್ ಏನಿದೆ, ಸುಮಾರು ನೂರಾರು ವರ್ಷದಿಂದ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಈ ರಿಲೇಟೆಡ್ ಇರ್ತಕ್ಕಂಥ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ ಇದೆ. ಇದು ವಿಶೇಷವಾಗಿ ನಾವು ಒನ್ ಪರ್ಸೆಂಟ್ ಮಿನಿಮಮ್ ಟೂ ಪರ್ಸೆಂಟ್ ವರೆಗೆ ಸೆಸ್ ಹಾಕಿದ ಮುಖಾಂತರ ನಾವು ಸೆಸ್ನ ಕಲೆಕ್ಟ್ ಮಾಡಿ ಸರ್ಕಾರದ ಸಹಭಾಗಿತ್ವವಾಗಿ ಈ ಒಂದು ಫಂಡ್ ಅನ್ನ ಮಾಡಿ ಬೋರ್ಡ್ ಮುಖಾಂತರ ಈ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚಿರ್ತಕ್ಕಂಥ ಈ ಒಂದು ಕಾರ್ಮಿಕರಿಗೆ, ಈ ಒಂದು ಇಂಡಸ್ಟ್ರಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ವಿಶೇಷವಾಗಿ ಇದರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿದವರು ಕೂಡ ಬರ್ತಾರೆ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿದವರು ಕೂಡ ಇರ್ತಾರೆ, ಕರ್ನಾಟಕ ಜಾನಪದ ಅಕಾಡೆಮಿ, ಕರ್ನಾಟಕ ಲಲಿತಕಲಾ ಅಕಾಡೆಮಿ, ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಹಾಗೂ ಕರ್ನಾಟಕ ಬಯಲಾಟ ಅಕಾಡೆಮಿ ಎಸ್ಟಾಬ್ಲಿಷ್ ಗೌರ್ಮೆಂಟ್, ಅದ್ರ ಜೊತೆಗೆ ಇನ್ನ ಬೇರೆ ಬೇರೆಯವರು ಕೂಡ ಆಡ್ ಮಾಡಿ ಈ ಒಂದು ಕ್ಷೇಮಾಭಿವೃದ್ಧಿ ಆಗುತ್ತೆ.
ಪ್ರಶ್ನೆ ಏನೆಂದರೆ ವಿಧಾನಸಭೆಯಿಂದ ಅಂಗೀಕಾರ
ವಿಧಾನಸಭೆ ವಿಧಾನಸಭೆಯಿಂದ ಅಂಗೀಕರಿಸಲಾದ ರೂಪಿಸಲಿರುವ ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ವಿಧೇಯಕವನ್ನು ಎರಡು ಸಾವಿರದ ಇಪ್ಪತ್ತರನ್ನು ಪರಿಶೀಲಿಸಬೇಕೆಂದು ಸೂಚಿಸುತ್ತೇನೆ.
ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ವಿಧೇಯಕ ಇಪ್ಪತ್ನಾಲ್ಕನ್ನು ಪರವಾಯಿಸಬೇಕೆಂದು ಪ್ರಸ್ತಾವನೆ ಮಂಡಿಸಲಾಯಿತು. ಮತ್ತೇನಾರು ಹೇಳೋದೈತೇನ್ರಿ ಸಚಿವರೇ? ಏನೋ ಹೇಳೋದೈತೇನೆ?
ಈ ನಮ್ಮ ಕನ್ನಡ ಫಿಲಿಂ ಇಂಡಸ್ಟ್ರಿ ನೂರು ವರ್ಷ ಆಗ್ಲಿಕ್ಕೆ ಬಂದಿದೆ ಸಭಾಧ್ಯಕ್ಷರೇ. ಈ ಕನ್ನಡ ಫಿಲಿಂ ಇಂಡಸ್ಟ್ರಿ ಅಂತ ನಾವೇನು ಹೇಳ್ತೀವಿ, ಇದೇನು ನಾವು ಬಿಲ್ ಅನ್ನು ತಂದಿದ್ದೀವಿ, ಕರ್ನಾ ಕರ್ನಾಟಕ ಸಿನಿ ಹಾಗೂ ಕಲ್ಚರಲ್ ಆಕ್ಟಿವಿಟೀಸ್ ವೆಲ್ಫೇರ್ ಬಿಲ್ ಏನಿದೆ, ಸುಮಾರು ನೂರಾರು ವರ್ಷದಿಂದ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಈ ರಿಲೇಟೆಡ್ ಇರ್ತಕ್ಕಂಥ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ ಇದೆ. ಇದು ವಿಶೇಷವಾಗಿ ನಾವು one percent minimum two percent ವರೆಗೆ ಸೆಸ್ ಹಾಕೋದ್ರ ಮುಖಾಂತರ ನಾವು ಸೆಸ್ನ ಕಲೆಕ್ಟ್ ಮಾಡಿ ಸರ್ಕಾರದ ಸಹಭಾಗಿತ್ವವಾಗಿ ಈ ಒಂದು ಫಂಡ್ ನ ಮಾಡಿ ಬೋರ್ಡ್ ಮುಖಾಂತರ ಈ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚಿರ್ತಕ್ಕಂಥ ಈ ಒಂದು ಕಾರ್ಮಿಕರಿಗೆ, ಈ ಒಂದು ಇಂಡಸ್ಟ್ರಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ವಿಶೇಷವಾಗಿ ಇದರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿದವರು ಕೂಡ ಬರ್ತಾರೆ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿದವರು ಕೂಡ ಇರ್ತಾರೆ, ಕರ್ನಾಟಕ ಜಾನಪದ ಅಕಾಡೆಮಿ, ಕರ್ನಾಟಕ ಲಲಿತಕಲಾ ಅಕಾಡೆಮಿ, ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಹಾಗೂ ಕರ್ನಾಟಕ ಬಯಲಾಟ ಅಕಾಡೆಮಿ ಎಸ್ಟಾಬ್ಲಿಷ್ ಗೌರ್ಮೆಂಟ್, ಅದ್ರ ಜೊತೆಗೆ ಇನ್ನ ಬೇರೆ ಬೇರೆಯವರು ಕೂಡ ಆಡ್ ಮಾಡಿ ಈ ಒಂದು ಕ್ಷೇಮಾಭಿವೃದ್ಧಿ ಆಗುತ್ತೆ.
ಪ್ರಶ್ನೆ ಏನೆಂದರೆ ವಿಧಾನಸಭೆಯಿಂದ ಅಂಗೀಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.